ಹಾಯ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಿ. ಇವತ್ತು ಏನು ಸ್ಪೆಷಲಪ್ಪ ಅಂತಂದ್ರೆ, ನಿಮ್ಗೆ ಒಂದು ನಮ್ಮ ಉತ್ತರ ಕರ್ನಾಟಕದ ಸೌತೆಕಾಯಿ ಬಜ್ಜಿ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಸೌತೆಕಾಯಿ ಬಜ್ಜಿಗೆ ಮೇನ್ ಕಡಲೆಬೇಳೆ ಹಿಟ್ಟು, ಉಪ್ಪು, ಸ್ವಲ್ಪ ಜೀರಿಗೆ, ಅಜ್ವಾನ, ಆಮೇಲೆ ಸ್ವಲ್ಪ ಸೋಡಾ ಹಾಕಿ ನಾನು ಕಲಸಿಟ್ಕೊಂಡಿದ್ದೀನಿ. ನೀವೇನು ಮಿರ್ಚಿಗೆ ಹಾಕ್ತಿರಲ್ಲ, ಅದೇ ಥರ ಈ ಥರ ನೋಡ್ಬೋದು ನೀವು ಇಲ್ಲಿ. ಈ ಥರ ಕಲಸಿಟ್ಕೊಂಡ್ಬಿಟ್ರೆ ಒಳ್ಳೆ ಸೌತೆಕಾಯಿ ಬಜ್ಜಿ ರೆಡಿ. ಓಕೆ, ನಾ ಹೆಂಗೆ ಮಾಡೋದು ಅನ್ನೋದನ್ನ ಈಗ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ಎಣ್ಣೆ ಕಾಯ್ತಾ ಇದೆ. ಇದು ಎಣ್ಣೆ ಕಾಯ್ತಾ ಇದ್ದಾಗ ನಾವು ಸೌತೆಕಾಯಿನ ಈ ಥರ ಒಂದೊಂದೇ ಸ್ಲೈಸ್ ರೆಡಿ ಮಾಡ್ಕೋಬೇಕು. ಮಾಡ್ಕೊಂಡಿದ ಮೇಲೆ ಇವಾಗ ಎಣ್ಣೆ ಕಾಯ್ತಾ ಇದೆ, ಕಾಯಿತು. ಇವಾಗ ನಾವು ಈ ಥರ ಕಟ್ ಮಾಡ್ಕೊಂಡಿರೋದಂಥ ಸೌತೆಕಾಯಿನ ಏನು ಮಾಡೋದಂದ್ರೆ ಒಂದೊಂದೇ ಒಂದೊಂದೇ ಹಾಕ್ತಾ ಬರ್ತೀನಿ. ನೀವು ನೋಡ್ರಿ, ಎಷ್ಟು ಚೆನ್ನಾಗಿ ಆಗ್ತದೆ ಅಂದ್ರೆ ನೀವು ಇನ್ನೊಂದು ಸಲನ ಮಾಡಿಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ಮಕ್ಕಳು ಹಸಿಮೆಣಸಿನ್ಕಾಯಿ ಬಜ್ಜಿ ಇಷ್ಟಪಡಲ್ಲ. ಆಮೇಲೆ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಸೌತೆಕಾಯಿ ಬಜ್ಜಿ. ನೀವು ಮಾಡ್ಕೊಂಡು ಒಂದು ಸಲ ತಿನ್ನಿರಿ, ಮತ್ತೆ ಪದೇ ಪದೇ ಇದೇ ಥರ ಸೌತೆಕಾಯಿ ಬಜ್ಜಿ ಮಾಡ್ತಾ ಇರ್ತೀರಾ, ತಿಂತಾ ಇರ್ತೀರಾ, ನಮ್ಮನ್ನು ನೆನಪು ಮಾಡ್ಕೋತಾ ಇರ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ಬಜ್ಜಿ ಮಾಡಿ ನಾವು ಬರೀ ಅನ್ನ, ಸಾಂಬಾರು ಇಲ್ಲ ಬಿಸಿ ಬಿಸಿ ರೊಟ್ಟಿ, ಚಟ್ನಿ ಮಾಡ್ತಿರ್ತೀವಲ್ಲ, ಅದ್ರ ಜೋಡಿ ಕಾಂಬಿನೇಷನ್ ತುಂಬ ಸೂಪರಾಗಿರುತ್ತೆ ರೀ. ನೀವು ಒಂದು ಸಲ ಮಾಡಿರಿ. ನಮ್ದಂತೂ ಒಂದು ಸಲ ರೆಡಿ ಆಯಿತು, ಮಾಡೋಣ ಇವಾಗ. ಎಲ್ಲ ಸೌತೆಕಾಯಿ ಬಜ್ಜಿ ರೆಡಿ, ತಿನ್ನೋಕ ರೆಡಿಯಾಗಿದೆ. ನಾನಂತೂ ಆಲ್ಮೋಸ್ಟ್ ಸೌತೆಕಾಯಿ ಬಜ್ಜಿ ರೆಡಿ. ನಾನಂತೂ ಒಂದು ತಿಂದು ನೋಡ್ತೀನಿ, ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಸಲ ಮಾಡ್ಕೊಂಡು ತಿನ್ಕೊಳ್ಳಿ. ಮತ್ತೆ ಭೇಟಿ ಆಗುವ. ಬಾಯ್, ಎಲ್ಲರಿಗೂ ನಮಸ್ಕಾರ.